ದಶಕಗಳಿಂದ ಲೋಕಾರ್ಪಣೆಯಾಗದೆ ನೆನೆಗುದಿಗೆ ಬಿದ್ದಿರುವ ಕುಶಲನಗರದ ಕಲಾಭವನದ ಹೆಚ್ಚುವರಿ ಅಭಿವೃದ್ಧಿ ಕೆಲಸಗಳಿಗೆ ರೂಪಾಯಿ ತೊಂಬತ್ತೆಂಟು ಲಕ್ಷ ಅನುದಾನ ಬಿಡುಗಡೆಯಾಗಿದೆ ಎಂದು ಮಡಿಕೇರಿ ಕ್ಷೇತ್ರದ ಶಾಸಕ ಡಾ ಮಂತರ್ಗೌಡ ತಿಳಿಸಿದರು ಅಧಿಕಾರಿಗಳೊಂದಿಗೆ ಆಗಮಿಸಿ ಕಲಾಭವನ ವೀಕ್ಷಿಸಿದ ಶಾಸಕರು ಬಾಕಿ ಉಳಿದಿರುವ ಕೆಲಸಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು ಕಲಾಭವನದ ಒಳಗೆ ಆಸನಗಳ ಅಳವಡಿಕೆ ಲೈಟಿಂಗ್ ಸೌಂಡ್ಸ್ ಹೊರಾಂಗಣದಲ್ಲಿ ಇಂಟರ್ಲಾಕ್ ಜನರೇಟರ್ ಕ್ಯಾಂಟೀನ್ ಇತ್ಯಾದಿಗಳನ್ನು ಅನುಷ್ಠಾನಗೊಳಿಸಲು ಹೆಚ್ಚುವರಿ ಅನುದಾನದ ಕೊರತೆ ಎದುರಾಗಿರುವ ಬಗ್ಗೆ ಅಧಿಕಾರಿಗಳು ಮಾಹಿತಿ ನೀಡಿದ್ರು ಈಗ ಬಿಡುಗಡೆಯಾಗಿರುವ ಅನುದಾನದಲ್ಲಿ ಒಳಾಂಗಣಕ್ಕೆ ಅಗತ್ಯವಿರುವ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ರು ಆಧುನಿಕ ಸುಸಜ್ಜಿತ ಉಪಕರಣಗಳನ್ನು ಅಳವಡಿಸುವಂತೆ ಮಂತರ್ ತಿಳಿಸಿದ್ರು ನಂತರ ಮಾತನಾಡಿದ ಅವರು ಕುಶಲನಗರದ ಹೃದಯ ಭಾಗದಲ್ಲಿ ಇಂತಹದ್ದೊಂದು ಭವ್ಯ ಕಟ್ಟಡ ಪಾಳು ಬಿದ್ದಿರುವುದು ವಿಷಾದನೀಯ ಹಲವು ಕಲಾಪ್ರೇಮಿಗಳ ಕಾರ್ಯಕ್ರಮಗಳಿಗೆ ಬಳಕೆಯಾಗಬೇಕಾದ ಕಲಾಭವನದ ಇಂದಿನ ಸ್ಥಿತಿ ಶೋಚನೀಯವಾಗಿದೆ ಕಾಮಗಾರಿ ಪೂರ್ಣಗೊಳಿಸಲು ಬೇಕಾದ ಎರಡು ಕೋಟಿ ಅನುದಾನದ ಪೈಕಿ ಪರಿಷ್ಕೃತ ಅಂದಾಜು ಅನ್ವಯ ಸಚಿವ ಶಿವರಾಜ್ ತಂಗಡಗಿಯವರು ತೊಂಬತ್ತೆಂಟು ಲಕ್ಷ ಅನುದಾನ ಒದಗಿಸಿದ್ದಾರೆ ಒಳಾಂಗಣ ಕೆಲಸಗಳನ್ನು ಪೂರ್ಣಗೊಳಿಸಿ ನಂತರ ಹೊರಾಂಗಣ ಕಾಮಗಾರಿಗೆ ಅಗತ್ಯವಿರುವ ಅನುದಾನಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಶೀಘ್ರದಲ್ಲೇ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದು ಮಂತರ್ ತಿಳಿಸಿದರು ನಮ್ಮ ಕುಶಾಲನಗರದಲ್ಲಿ ಕಲಾಭವನಕ್ಕೆ ಮಿಕ್ಕಿದ ಕಾಮಗಾರಿಗೆ ನಾವು ಎರಡು ಕೋಟಿ ಪ್ರಪೋಸಲ್ ಕೇಳಿದ ಸಂದರ್ಭದಲ್ಲಿ ನಮ್ಮ ಸಚಿವರಾದಂಥ ಶಿವರಾಜ್ ಅಂಗಡಿ ಸಾಹೇಬರು ಒಂದು ಕೋಟಿ ಅದರಲ್ಲಿ ತೊಂಬತ್ತು ನೈಂಟಿ ನೈನ್ ನೈಂಟಿ ಏಯ್ಟ್ ಲ್ಯಾಕ್ಸ್ ಕೊಟ್ಟಿದ್ದಾರೆ ಕೆಲವು ಎಸ್ಟಿಮೇಟ್ಗಳನ್ನ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಡಿಪಾರ್ಟ್ಮೆಂಟ್ ಇಲಾಖೆಯವರ ನಮ್ಮ ಕಲಾ ಕನ್ನಡ ಸಂಸ್ಕೃತಿ ಇಲಾಖೆಯವರು ಹಾಗೂ ನಮ್ಮ ಎಂಜಿನಿಯರಿಂಗ್ ಡಿವಿಷನಿಂದ ನಾವು ಕೆಲವು ರಿವೈಸ್ ಎಸ್ಟಿಮೇಟ್ ಮಾಡಲಿ ಅಂತ ನಾನು ಕೇಳ್ಕೊಂಡಿದ್ದೆ ಕಾರಣ ಅಂತಂತಂದರೆ ಅವರು ಎರಡು ಕೋಟಿ ಎಸ್ಟಿಮೇಟಲ್ಲಿ ಕ್ಯಾಂಟೀನು ಹಲವಾರು ಹೊರಗಡೆ ಕಾಮಗಾರಿಗಳನ್ನು ತಗೊಂಡಿದ್ರು ಆಮೇಲೆ ಪೇಮೆಂಟು ಪೇವರ್ಸು ಅದೆಲ್ಲ ನಾವು ಫಸ್ಟು ಏನು ಅಂತಂದರೆ ಒಳಗಡೆದಾಗಿ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿ ಅಂತ ನಾವು ಕೇಳ್ಕೊಂಡ ಸಂದರ್ಭದಲ್ಲಿ ಆ ರಿವೈಡ್ ಎಸ್ಟಿಮೇಟ್ ಹಾಕಿ ಮತ್ತೊಮ್ಮೆ ಕನ್ನಡ ಸಂಸ್ಕೃತಿ ಇಲಾಖೆಗೆ ಕಳಿಸಿ ಅದನ್ನ ಅಪ್ರೂವಲ್ ಮಾಡಿಸ್ಕೊಂಡು ಕಾಮಗಾರಿ ಆದಷ್ಟು ಬೇಗ ನೀವು ಹೇಳಿದಂಗೆ ನೀತಿ ಸಮಿತಿ ಮೂರು ಎರಡು ಮೂರು ತಿಂಗಳು ಮೂರು ತಿಂಗಳು ಆಗೋದ್ರಿಂದ ಟೈಮು ನಾವು ಕಳ್ಕೊಂಡಿದ್ದೀವಿ ಇಂಥ ಅದ್ಭುತ ಬಿಲ್ಡಿಂಗು ಪಾಳ್ ಬಿಟ್ಟಿರೋದಂತೂ ನಮಗೆ ಬೇಜಾರಾಗುತ್ತೆ ಅದು ಹಾರ್ಟ್ ಆಫ್ ಕುಶಾಲಗರಲ್ಲಿ ಎಷ್ಟೋ ನಮ್ಮ ಕಲಾಭಿಮಾನಿಗಳು ಈ ಗ ಕಾರ ಈ ಜಾಗನ ಉಪಯೋಗಿಸ್ಕೋಬೋದಾಗಿತ್ತು ಹಲವಾರು ವರ್ಷದಿಂದ ಹೀಗೆ ಬಿದ್ದಿರೋದ್ರಿಂದ ನಮ್ಮ ಸರ್ಕಾರ ನಮ್ಮ ಅವಧಿಯೊಳಗೆ ಆದಷ್ಟು ಬೇಗ ಇದನ್ನು ಕ್ಲಿಯರ್ ಮಾಡಿ ಸಾರ್ವಜನಿಕಕ್ಕೆ ಕಲಾಭಿಮಾನಿಗಳಿಗೆ ಅನುಕೂಲ ಮಾಡ್ಕೊಳೋಕ್ಕೆ ನಾವು ಜವಾಬ್ದಾರಿ ಅಂತ ಹೇಳ್ತಾ ಈ ಕಾಮಗಾರಿಗಳ್ನ ನೀವು ಯಾಕಂದರೆ ನೀವು ಪತ್ರಕರ್ತರು ಎಷ್ಟೋ ಕಾಮಗಾರಿ ಅಂದರೆ ಈ ಕಲಾ ತಂಡದಲ್ಲಿ ನೀವು ಭಾಗವಹಿಸ್ತೀರಾ ನಿಮ್ಮಿಂದಲೂ ನಮ್ಗೊಂದು ಒಂದು ಒಳ್ಳೆಯ ಸಲಹೆ ಸಿಗ್ತದೆ ನಾವು ಈ ಕಾಮಗಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ನಂತರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ನೀಡಿದ ಶಾಸಕ ಮಂಥರ್ ಹೆಚ್ಚುವರಿ ಕೊಠಡಿ ನಿರ್ಮಾಣ ಕಾಮಗಾರಿಯನ್ನು ಪರಿಶೀಲಿಸಿ ಶಿಕ್ಷಕ ವೃಂದದವರ ಅಹವಾಲು ಸ್ವೀಕರಿಸಿದ್ರು ಈ ಸಂದರ್ಭ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಸದಸ್ಯ ಕೆಆರ್ ಕಿರಣ್ ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್ ನಟೇಶ್ ಗೌಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಕುಮಾರ್ ಅಧಿಕಾರಿ ಮಣಜೂರು ಮಂಜುನಾಥ್ ಕಾಂಗ್ರೆಸ್ ಮುಖಂಡರಾದ ಜೋಸೆಫ್ ಫಿಕ್ಟರ್ ಸೋನ್ಸ್ ಎಂಕೆ ದಿನೇಶ್ ಹರೀಶ್ ಜಗದೀಶ್ ರಂಜನ್ ರಮೇಶ್ ಪುರಸಭಾ ಮುಖ್ಯಾಧಿಕಾರಿ ಕೃಷ್ಣಪ್ರಸಾದ್ ಅಭಿಯಂತರ ರಂಗರಾಮ್ ಮತ್ತಿತರರು ಹಾಜರಿದ್ದರು